ಚನ್ನಬಸವಶ್ರೀ ಎಜುಕೇಷನ್ ಮತ್ತು ರೂರಲ್ ಕಲ್ಚರಲ್ ಸೊಸೈಟಿ ಎಂಬ ಹೆಸರಿನ ಪರಿಶಿಷ್ಟ ಪಂಗಡದ ಒಂದು ಸೊಸೈಟಿಯನ್ನು ನೋಂದಣಿ ಮಾಡಿಸಿರ್ತಾರೆ. ಆ ನೋಂದಣಿ ಪ್ರಮಾಣ ಪತ್ರ ನಿಮ್ಮ ಮುಂದೆ ಇದೆ. ಇದನ್ನು ಎರಡು ಸಾವಿರದ ಇಪ್ಪತ್ತು ಏಳು ಏಳರಂದು ಈ ಒಂದು ನೋಂದಣಿ ಪ್ರಮಾಣ ಪತ್ರವನ್ನು ಪಡೆದಿರ್ತಾರೆ. ಮೊದಲನೇದಾಗಿ ಸೊಸೈಟಿ ವಿಷಯವಾಗಿ ಹೇಳುವುದಾತಪ್ಪ ಅಂತಂದ್ರೆ, ಒಂದನೇದಾಗಿ ಈ ಒಂದು ಸೊಸೈಟಿ ಕೊಟ್ಟಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರ ಆಧಾರ್ ಕಾರ್ಡ್ ಮತ್ತು ಅವರ ಜಾತಿ ಪ್ರಮಾಣ ಪತ್ರವನ್ನು ನೀಡಿ ಅವರ ಭಾವಚಿತ್ರವನ್ನಾಗಲಿ ಅಥವಾ ಅವರ ಸಹಿಯನ್ನಾಗಲಿ ಮಾಡದೆ ಫೋರ್ಜರಿಯಾಗಿ ಮಾಡಿರ್ತಾರೆ. ಯಾವ ರೀತಿಯಾಗಿ ಫೋರ್ಜರಿಯಪ್ಪ ಅಂತಂದ್ರೆ, ಅಧಿಕಾರಿಗಳು ಸ್ವತಃ ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ ಪಕ್ಷಗಾರನ ಮುಂದೆ ಕುಂದಿರಿಸಿಕೊಂಡು ಆ ಫೋಟೋದಲ್ಲಿ ಇರ್ತಕ್ಕಂಥವ್ರು ಅವ್ರು ಹೌದೋ ಅಲ್ಲೋ ಅನ್ನೋದನ್ನ, ಆಧಾರ್ ಕಾರ್ಡ್ ಇರ್ತಕ್ಕಂಥ ಹೆಸರಲ್ಲಿ ಇರ್ತಕ್ಕಂಥವ್ರು ಅವ್ರು ಹೌದೋ ಅಲ್ಲೋದನ್ನ ಪರಿಶೀಲನೆ ಮಾಡದೇನೆ ಕನಿಷ್ಠ ಸೌಜನ್ಯಕ್ಕಾದ್ರೂ ಈ ಒಂದು ಇರ್ತಕ್ಕಂಥ ಒಂದು ಬೈಲಾದಲ್ಲಿ ಮಾಡಿರ್ತಕ್ಕಂಥ ಸಹಿಗಳನ್ನು ನೋಡ್ಬೋದು. ಒಂದು ಒಂದು ಭಾಗದಲ್ಲಿ ಹೆಬ್ಬಟ್ಟು ಮಾಡಿಸ್ಕೊಂಡಾರ, ಇದೇ ನೋಂದಣಿ ಆಫೀಸ್ನಲ್ಲಿ ಇನ್ನೊಂದು ಭಾಗದಲ್ಲಿ ಅವ್ರ ಹೆಸರಿನಲ್ಲಿ ಮುಂದೆ ಅವ್ರ ಹೆಸರಿನ ಸಹಿ ಮಾಡ್ತಾರೆ. ಇದು ನೋಂದಣಿ ಕಚೇರಿಯಲ್ಲಿ ಆಗಿರ್ತಕ್ಕಂಥ ಆ ಅಧಿಕಾರಿಗಳು ಎಷ್ಟು ಮಟ್ಟಕ್ಕೆ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಒಂದೇ ಉದಾಹರಣೆ ಏನಪ್ಪಾ ಅಂತಂದ್ರೆ, ಅದೇ ಇಲಾಖೆಯಲ್ಲಿ ಕೊಡ್ತಕ್ಕಂಥ ದಾಖಲೆಗಳಲ್ಲಿ ಒಂದು ದಾಖಲೆಯಲ್ಲಿ ಹೆಬ್ಬಟ್ಟು ಮಾಡ್ಯಾರ, ಇನ್ನೊಂದು ದಾಖಲೆಯಲ್ಲಿ ಈ ಒಂದು ಏನ್ ಸರ್ ಶರಣಮ್ಮ ಹನುಮಂತ ವಾಲಿಕಾರ್ ಅನ್ನುವಂಥವ್ರು ಅವರು ಮರಣ ಹೊಂದಿದ್ದಾರೆ.
ಅವ್ರ ಹೆಸರು ಹೇಳಿ ಹೆಬ್ಬೆಟ್ ಹೆಬ್ಬೆಟ್ ಅಂದ್ರೆ ಹೆಸರು ಹೆಬ್ಬೆಟ್.
ಈ ಒಂದು ಏನಿದು ನೋಂದಣಿ ಮಾಡೋಕ್ಕಿಂತ ಪೂರ್ವದಲ್ಲೇ ನೋಂದಣಿ ಮರಣ ಹೊಂದ್ಯಾರ, ಆದ್ರೂ ಕೂಡ ಆ ರೀತಿಯಾದಂತ ಮಾಡ್ಯಾರ. ಮತ್ತು ಇಲ್ಲಿ ಏನ್ ಫೋಟೋ ಹಚ್ಚಿದಾರಲ್ಲ, ಇವರು ಈ ಸಂಘವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಮಂಜುನಾಥ್ ಕೊಪ್ಪ ಎಂಬ ವ್ಯಕ್ತಿಯ ತಾಯಿಯ ಭಾವಚಿತ್ರ, ಸಹಿ ಕೂಡ ಈ ಸಂಗಮ ನಾಯ್ಕೋಡಿ ಅವ್ರದ್ದಲ್ಲ. ಸಂಗಮ ನಾಯ್ಕೋಡಿ ಅವರು ಅನಕ್ಷರಸ್ಥರು ಅನಕ್ಷರಸ್ಥರು ಅವರಿಗೆ ರ ಅನ್ನೋ ಅಕ್ಷರನೂ ಕೂಡ ಬರೆಯಲಾಗುದಿಲ್ಲ. ಈ ರೀತಿ ಈ ರೀತಿಯಾಗಿ ಫ್ರಾಡ್ ಮಾಡಿದ್ದಾರೆ. ಮತ್ತೆ ಮುಂದುವರೆದು ಈ ಸಂಘದ ಒಂದು ಠರಾವ್ ಕಾಪಿಯನ್ನು ಕೊಟ್ಟಿರ್ತಾರೆ, ಯಾವುದೋ ಸಮಾಜ ಕಲ್ಯಾಣ ಇಲಾಖೆಗೆ. ಆ ಸಮಾಜ ಕಲ್ಯಾಣಕ್ಕೆ ಕೊಟ್ಟ ಇಲಾಖೆಯ ದಾಖಲೆಯಲ್ಲಿ ಎರಡು ಡೇಟ್ ಮೆನ್ಷನ್ ಮಾಡಿರೋ, ಒಂದು ಎರಡ್ ಸಾವಿರದ ಇಪ್ಪತ್ತೆರಡು, ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದು. ಅಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿಗಳು ಈ ಒಂದು ಠರಾವಿನ ಒಂದು ಮನವಿ ಪತ್ರದ ಮೇರೆಗೆ ಸರ್ಕಾರಕ್ಕ ಅನುದಾನ ಮಂಜೂರು ಮಾಡಕ್ಕ ಕಳಿಸ್ತಾರೆ. ಈ ಒಂದು ಇದೇ ಠರಾವ್ ಕಾಪಿನ ಮುಂದೆ ಮುಂದಿಟ್ಟುಕೊಂಡು ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಾರ ಸರ್ಕಾರದವರು. ಆ ಒಂದು ಅನುದಾನವನ್ನು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬಂದು ಮುಂದೆ ಎಸ್ ಟಿ ಸಂಘದ ಹೆಸರಿನಲ್ಲಿ ಅವರ ಸೈನ್ಯ ಇಲ್ಲದೇನೆ ಆ ಒಂದು ಸಿದ್ಧಸಿರಿ ಬ್ಯಾಂಕ್ ಉಲ್ಲೂರಿನಲ್ಲಿ ಒಂದು ಖಾತೆಯನ್ನು ತೆಗೆದಾರ. ಆ ಖಾತೆಯಲ್ಲಿ ಬರ್ತಾರ ಎಸ್ ಎಸ್ ಎನ್ ಅಂತ ಹೇಳ್ಕೆರೆ ಸಹಿ ಮಾಡ್ಯಾರ. ಈ ಸಂಘದ ಬೈಲಾದಲ್ಲಿ ಏನಿದೆ, ಸ್ಟೈಲಾಗಿ ಸಹಿ ಮಾಡಿದ್ದಾರೆ.
ಅಲ್ಲಿ ತಮ್ಮ ಸಿದ್ದೇಶ್ವರಿ ಬ್ಯಾಂಕಿನ ಖಾತೆಯಲ್ಲಿ ಏನ್ ಮಾಡಿದಾರ, ಎಸ್ ಎಸ್ ಇದ್ರು ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಅವ್ರ ಅಕೌಂಟ್ಗೆ ಹೆಂಗ್ ಟ್ರಾನ್ಸಾಕ್ಷನ್ ಮಾಡಿದ್ರು. ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು ತಮ್ಮ ವಿಡ್ರಾಲ್ ವೋಚರ್ನಲ್ಲಿ ನಾವು ಸಹಿ ಒಂದು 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 ಅಕ್ಷರ ಮಿಸ್ಟೇಕ್ ಆದ್ರೆ ಇಪ್ಪತ್ತು ಸಲ ಒಳಗೆ ಕೊಡ್ತಾರೆ ಸಾಮಾನ್ಯ ಮನುಷ್ಯರಿಗೆ. ಈ ಒಂದು ಫ್ರಾಡ್ ನಲ್ಲಿ ಆ ಸಿದ್ದೇಶ್ವರಿ ಬ್ಯಾಂಕ್ ನಲ್ಲಿ ಎಸ್ ಎಸ್ ಎನ್ ಅಂತಿದೆ ಖಾತೆಯಲ್ಲಿ. ಈ ಒಂದು ಬೈಲಾದಲ್ಲಿ ಇವತ್ತು ಯಾವ್ದಾದ್ರು ಒಂದು ಸಂಘದ ಹೆಸರು ತೆಗಿಬೇಕಾಗಿತ್ತಂದ್ರೆ ಅದಕ್ಕೆ ಮುಖ್ಯ ಮುಖ್ಯ ಏನ್ ಬೇಕಾಗಿರೋದು ಅಂದ್ರೆ ಸಂಘದ ಬೈಲಾ. ಆ ಬೈಲಾದಲ್ಲಿ ಈ ರೀತಿಯಾಗಿ ಸಹಿ ಐತಿ, ಇಲ್ಲಿ ಎಸ್ ಎಸ್ ಎನ್ ಅಂತ ಮಾಡಿದ್ವಿ, ಇದು ಮಿಸ್ ಮ್ಯಾಚ್ ಐತಿ, ಇದನ್ನ ಇಲ್ಲಿ ಫೋಟೋ ಬೇರೆ ಐತಿ, ಇಲ್ಲಿ ಫೋಟೋ ಬೇರೆ ಐತಿ ಅಂತ ಹೇಳ್ಕೊಂಡು ಅದನ್ನ ರಿಜೆಕ್ಟ್ ಮಾಡ್ಬೇಕಾಗಿತ್ತು.
ಯಾವಾಗ ಅಮೌಂಟ್ ಯಾವಾಗ ರಿಲೀಸ್ ಮಾಡಿದ್ರು?
ಅದನ್ನ ಅಮೌಂಟ್ ರಿಲೀಸ್ ಡೇಟ್ ಸರ್ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೆರಡರಂದು. ಎಸ್ ಟಿ ಸಂಘದಿಂದ ಜನರಲ್ ಸಂಘ, ಅದೇ ಚನ್ನಬಸವ ಶ್ರೀ ರೂರಲ್ ಕಲ್ಚರಲ್ ಸೊಸೈಟಿ ಎಂಬ ಹೆಸರಿನ ಇನ್ನೊಂದು ಸಾಮಾನ್ಯ ಸಂಘಕ್ಕ ಎಸ್ ಟಿ ಸಂಘದಿಂದ ವರ್ಗಾವಣೆ ಮಾಡಿದರು. ಅದೇ ರೀತಿಯಾಗಿ ಆ ಸಂಘ ಜನರಲ್ ಸಂಘದಿಂದ ತನ್ನ ವೈಯಕ್ತಿಕ ಮಂಜುನಾಥ್ ಕೊಪ್ಪ ಎಂಬ ವ್ಯಕ್ತಿಯ ಖಾತೆಗೆ ವರ್ಗಾಯಿಸಿಕೊಂಡು ಆ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರ ಆ ಹಾ ಒಂದೇ ದಿನ ಸರ್ ಎಲ್ಲವೂ ಆಗಿದೆ.
ಇದು ಒಂದೇ ದಿನ ಒಂದೇ ದಿನ ಆಗಿದೆ ಯಾವುದೋ ಪರಿಸ್ಥಿತಿ.
ನಂತರ ಮುಂದುವರೆದು ಈ ಪಂಚಾಯತಿ ಒಳಗಡೆ ನಾವು ದೃಢೀಕರಣ ತಂದಿದೀವಿ ಅಂತ ತಿಳ್ಕೊಂಡು ಸರ್ಕಾರಿ ಆ ಕಚೇರಿ ಕಳಿಸಿದ್ದಾರೆ. ಯಾವ ಸಮಾಜ ಕಲ್ಯಾಣ ಇಲಾಖೆ ಇಲಾಖೆಗೆ ಏನಂತ ಈಗಾಗಲೇ ನಮ್ಮ ಹೆಸರಿನಲ್ಲಿ ಒಂದು ನೂರ ಹದಿನಾಲ್ಕು ಸರ್ವೆ ನಂಬರ್ನಲ್ಲಿ ಒಂದು ನೂರ ಹದಿನಾಲ್ಕು ಸರ್ವೆ ನಂಬರ್ ನಂಬರ್ನಲ್ಲಿ ಒಂದೂರ ಐವತ್ತು ಬಾಯ್ ಒಂದೂರ ಐವತ್ತು ಸೈಟ್ ನಮ್ಮ ಹೆಸರಿನಲ್ಲಿ ಇದೆ ಅಂತ ದೃಢೀಕರಣ ಪತ್ರ ಇದೆ ಎಂದು ಪಿ ಡಿ ಅವ್ರ ಸಹಿ ಫೋರ್ಜರಿ ಮಾಡಿದ್ದಾರೆ. ಪಿ ಡಿ ಅವ್ರ ಸಹಿನೂ ಕೂಡ ಫೋರ್ಜರಿ ಸಹಿ ಮಾಡಿ, ನಾ ಫೋರ್ಜರಿ ಸಹಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಿರೇಮಠ ಸರ್ ಈಗಿನ ಹಿಂದೆ ಸತ್ ಅವರು ನಿಧನ ನಿಧನ ಹೊಂದಿದ್ದಾರೆ. ಅವ್ರ ಸಹಿ ಹಿಂದೆ ಇರ್ತಕ್ಕಂಥ ಎಲ್ಲಾ ದಾಖಲೆಗಳನ್ನ ಸಹಿ ಪರಿಶೀಲಿಸಿ ನೋಡಿದಾಗ ಈ ಸಹಿ ಅವರ ರೀತಿಯಲ್ಲಿನೇ ಇಲ್ಲ. ಒಂದು ಪಂಚಾಯತಿಗೆ ಹೋಗಿ ನಾವು ಖುದ್ದು ಈ ರೀತಿ ಸಿಕ್ಕ ನಿಮ್ದು ಹೌದನ್ರಿ ಅಂತ ಕೇಳಿದಾಗ ಈ ಸಿಕ್ಕನು ಪಂಚಾಯತಿದಲ್ಲ. ಈ ರೀತಿಯಾಗಿ ಒಬ್ಬ ಅಧಿಕಾರಿಯ ಸಹಿಯನ್ನು ಸುರ ಫೋರ್ಜರಿ ಮಾಡಿದಾರ. ಒಂದು ಒಂದು ಸರ್ಕಾರಿ ಕಚೇರಿಯ ಒಂದು ಸಿಕ್ಕನ್ನು ಕೂಡ ಫೋರ್ಜರಿ ಮಾಡಿಸಿ ಈ ರೀತಿಯಾಗಿ ಮಾಡ್ಕೊಂಡು ಬಂದು ಮುಂದುವರಿದ ಭಾಗ ಇದೇ ಒಂದು ಆ ಜಾಗಕ್ಕೆ ಸಂಬಂಧಪಟ್ಟಂಗ ಕಾರ್ಯದರ್ಶಿಯವರು ನಮ್ಗೆ ಅಧಿಕೃತವಾಗಿ ಸಿಕ್ಕ ಸೀಲ್ ಹಾಕಿ ಈ ಒಂದು ಹೆಸರಿನ ಒಂದೂರ ಹದಿನಾಲ್ಕು ಸರ್ವೆ ನಂಬರ್ ಸಂಬಂಧಿಸಿದಂತೆ ಈ ಚನ್ನಬಸವ ಶ್ರೀ ಸಂಘಕ್ಕೆ ಸೊಸೈಟಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತ ನಮ್ಮ ಒಂಬತ್ತು ನಂಬರ್ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಇರುವುದಿಲ್ಲ ಅಂತ ಅಧಿಕೃತವಾಗಿ ಅವ್ರು ಬರೆದು ಕೊಟ್ಟಿದ್ದಾರೆ. ವಂಚಿಸುವಂತ ಕೆಲಸವನ್ನ ಮಂಜುನಾಥ್ ಕೊಪ್ಪ ಎಂಬುವಂತ ವ್ಯಕ್ತಿ ಮಾಡಿದ್ದಾನೆ. ಅದೇ ರೀತಿಯಾಗಿ ಮುಂದುವರೆದು ಈಗ ಬ್ಯಾಂಕಿನವರು ಕೂಡ ಈ ರೀತಿಯಾಗಿ ಒಂದು ಭ್ರಷ್ಟಾಚಾರದ ಭಾಗಿಯಾಗಿದ್ದಾರೆ, ಸಮಾಜ ಕಲ್ಯಾಣಾಧಿಕಾರಿಗಳು ಭಾಗಿಯಾಗಿದ್ದಾರೆ. ಮತ್ತ ಮುಂದುವರೆದು ಈ ಒಂದು ಯಾರು ಸಹಕಾರ ಸಂಘಗಳ ಉಪನಿಬಂಧಕರು ಮತ್ತು ಜಿಲ್ಲಾ ಸಂಘಗಳ ನೋಂದಣಾಧಿಕಾರಿಗಳು ಕೂಡ ಯಾವುದೇ ರೀತಿಯಾದಂತ ಪರಿಶೀಲಿಸದೆ ದಾಖಲೆಗಳನ್ನು ಕೂಲಂಕುಷವಾಗಿ ನೋಡಿದೆ ಒಬ್ಬ ಏಜೆಂಟ್ ತಂದು ಕೊಟ್ಟರೆ ನಾ ಸಹಿ ಮಾಡಿನ ಅಂತ ಹೇಳಿ ಕಾಳಗಿ ಸರ್ ಅಂತ ಈಗೇನ್ ರಿಟೈರ್ಡ್ ಆಗಿದಾರ, ಅದೇ ಸರ್ ಈ ಒಂದು ಸಂಘವನ್ನು ನೋಂದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಖುದ್ದು ಭೇಟಿಯಾಗಿ, ಸರ್ ಏನ್ರಿ ಸರ್ ಯಾರ್ದೋ ಸಿಕ್ಕ ಯಾರ್ದೋ ಸಹಿ, ಯಾರ್ದೋ ಫೋಟೋ ಹಚ್ಚಿ ನೀವು ಇತ್ತಿಗೆ ನೋಂದಣಿ ಮಾಡಿ ಕೊಡ್ಬೋದಾ ಅಂತ ನಾವು ಅವ್ರು ಪ್ರಶ್ನೆ ಮಾಡಿದಾಗ, ಏ ನಮ್ಗೆ ಏಜೆಂಟ್ ತಂದು ಕೊಟ್ಟಾರ ಮಾಡಿನಪ್ಪ, ನಾವು ಅದನ್ನೇನು ನೋಡ್ಕೋತ ಕುಂದ್ರು ಅಷ್ಟು ಟೈಮ್ ಇಲ್ಲ ಅಂತ ಹೇಳಿ ಒಂದು ಉಡಾಫೆ ಉತ್ತರವನ್ನ ಆ ಅಧಿಕಾರಿ ನೀಡಿದ್ದಾರೆ. ಅದೇ ರೀತಿಯಾಗಿ ಈ ವಿಷಯವಾಗಿ ಕೈ ಸಿಕ್ಕರು ನಾಲ್ಕು ದಿನ ಸತತ ನಮ್ಮ ಕೈ ಸಿಗದ ಐದನೇ ದಿವಸಕ್ಕೆ ನಾವು ಬೆಳಗ್ಗೆ ಹೋಗಿ ಕುಂತಾಗ ಸಿಕ್ಕರು. ಸಿಕ್ಕಾಗ ಅಧಿಕಾರಿಗಳನ್ನು ಭೇಟಿ ಮಾಡ್ಬೇಕಾದ್ರೆ ಒಬ್ಬ ಸೌಜನ್ಯಯುತಕ್ಕಾದ್ರೂ ಕೂರ್ರಿ ಅಂತ ತಿಳ್ಕೊಂಡು ಕೂರಿಸ್ತಾರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ. ನಮಗ ಒಂದು ಗೌರವಯುತವಾಗಿ ಪದ ಬಳಸೋದು ದೂರ ಉಳಿತು, ಏ ಅಲ್ಲಿ ನಿಂತ್ಕೋ, ಏ ಕಿಸ್ತನ್ ಕೈ ಕೈ ತೆಗಿ ಅಂತೇಳಿ ಒಂದು ರೀತಿಯೊಳಗೆ ಏನೋ ನಾವು ಅಪರಾಧಿಗಳೇನಪ್ಪ ಅನ್ನೋ ರೀತಿಯೊಳಗೆ ಅವ್ರು ನಡೆಸ್ಕೊಂಡು ನಮ್ಮನ್ನು ನಿಂದಿರಿಸಿ ಅವರಿಗೆ ಒಂದು ಕರೆ ಬರ್ತದ, ಹಿಂಗ ನಿಮ್ಮ ಠಾಣೆಗೆ ಈ ರೀತಿ ದಾ ಪ್ರಕರಣವನ್ನು ಕೊಡಾಕ್ ಬಂದಾರ ಅಂತ ಮತ್ ಇವರೇ ಅವ್ರಿಗೆ ಮಾಹಿತಿ ಕೊಡ್ತಾರೆ. ಪ್ರತಿಷ್ಠಿತ ವ್ಯಕ್ತಿಗೆ ಮಾಹಿತಿ ಕೊಟ್ಟು ಅವ್ರ ಮುಖಾಂತರ ನಮಗೆ ಫೋನ್ ಮಾಡಿಸ್ತಾರ, ಏನಂತ ನೀವು ಈಗ ಬರ್ರಿ, ನೀವು ಅಲ್ಲಿ ಮುಂದೆ ಒಂದು ನಿಮ್ಮ ಜೊತೆ ಮಾತಾಡೋದೈತೆ ಅಂತ ಕರೆಸಿ ನಮ್ಮ ಗೋಡಿ ಜೊತೆ ಕೂತ್ಕೊಂಡು ಒಂದಿಷ್ಟು ಮಾತಾಡಿದ್ರು. ಏನಂತ ಹೇಳಿದ್ರು, ಅವರೆಲ್ಲ ಬೇಡಿಕೆ ಏನಿತ್ತು ನೋಡ್ರಿ, ಈಗ ತಪ್ಪಂತೂ ಆಗ್ಬಿಟ್ಟದ, ಅದನ್ನ ಏನಾದ್ರೂ ಮಾಡಿ ಸರಿಪಡಿಸೋಣ ಅಂತ ಹೇಳಿ ಅವ್ರು ನಮ್ಮ ಜೊತೆ ಕುಂತು ಏನ್ ಮಾತಾಡೋ ನಾವ್ ಹೇಳಿದ್ವಿ, ನಮಗೆ ಸರಿಪಡಿಸೋದಂದ್ರ ಒಂದು ಸಮುದಾಯ ಭವನ ನಿರ್ಮಾಣ ಆಗ್ಬೇಕು, ಇಲ್ಲ ಅದನ್ನ ನ್ಯಾಯಯುತವಾದ ದಾರಿಯಲ್ಲಿ ಏನೈತಲ್ಲ ಹಣ ಬಳಸುವ ರೀತಿ ಕಟ್ಟಿ ಬಿಡ್ರಿ ಅಂತ ತಿಳ್ಕೊಂಡು ನಾವ್ ಎರಡು ಮಾತುಕತೆ ಆದಾಗ ಅವ್ರು ಏನ್ ಹೇಳಿದ್ರು, ಈ ಸಂಘನ ಅಧಿಕೃತ ಮಾಡೋನು, ಇದನ್ನ ಡಿಸಾಲ್ವ್ ಮಾಡಿ ಬೇರೆ ಸಂಘ ಎಸ್ ಟಿ ಅವ್ರನ್ನ ಸೇರಿಸಿ ಈ ಸಂಘ ಬಂದಂದ ಅನುದಾನ ಯಾಕ ಒಳ ಕಳಿಸೋನು, ಬೇರೆ ಒಂದು ಸಂಘ ನೀವು ಮಾಡ್ಕೊಂಡು ಮುಂದೆ ಅದೇ ವಿಷಯವಾಗಿ ನಾವು ಫೋನ್ಯಾಗ ಮಾತಾಡಿದಾಗ ಹದಿನೈದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಾನ ಅಂತ ತಿಳ್ಕೊಂಡು ಅದೇ ವ್ಯಕ್ತಿ ನನ್ನ ಮೇಲೆ ಆರೋಪ ಮಾಡಿದ. ನಾವ್ ಹೇಳಿದ್ದೇನಂತಂದ್ರ ಆ ಒಂದು ಅನುದಾನವನ್ನ ನಮ್ಮ ನಮ್ಮ ಸಂಘ ಮಾಡಿ ಕೊಡ್ತೀವಲ್ಲ, ಸಮುದಾಯವನ್ನು ನಿರ್ಮಾಣ ಮಾಡಕ ನಮಗೆ ಅನುದಾನ ಕೊಡ್ರಿ, ನೀವು ಯಾಕೆ ನಿಮ್ಮ ಸಂಘದ ನಿಮ್ಮ ಜನರಲ್ ಸಂಘದ ಹೆಸರಲ್ಲಿ ಇಟ್ಕೊಳ್ಳೋದೇನೆ ಎಷ್ಟೇ ಸಂಘದವ್ರ ಕೈಯಾಗ ನೀವು ಹ್ಯಾಂಡ್ ಓವರ್ ಮಾಡ್ರಿ, ಅವ್ರು ಸಮುದಾಯ ಭವನ ನಿರ್ಮಾಣ ಮಾಡ್ಕೊತಾರ. ಅಲ್ಲಿ ಈಗಾಗಲೇ ಸಮಾಜ ಕಲ್ಯಾಣ ಅಧಿಕಾರಿಗಳಿಂದ ನೋಟಿಸ್ ಬಂದದ ಸರ್, ಏನಂತ ನೀವು ಆ ಅನುದಾನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದೀರಿ, ಆ ಅನುದಾನವನ್ನ ಕೂಡಲೇ ನೀವು ಸರ್ಕಾರಕ್ಕೆ ರಿಕವರಿ ಮಾಡದೇ ಇದ್ರ ನಿಮ್ಮ ಮೇಲೆ ಕಾನೂನು ಶಿಸ್ತ ಕ್ರಮ ಜರುಗಿಸ್ತೀವಿ ಅಂತೇಳಿ ಆ ಒಂದು ಸಮಾಜ ಕಲ್ಯಾಣ ಅಧಿಕಾರಿಗಳು ಆ ಸಂಬಂಧಿಸಿದ ಸಂಘದವರಿಗೆ ನೋಟಿಸ್ ಕೊಡ್ತಾರೆ. ಇಲ್ಲಿ ಬಾಂಡ್ ಒಳಗ ಅಲ್ಲಿ ದೃಢೀಕರಣ ಬಂದು ಒಂದೂರ ಐವತ್ತು ಬೈ ಒಂದೂರ ಐವತ್ತು ಜಾಗ ಇದೆ ಅಂತ ದೃಢೀಕರಣ ಮಾಡಿ ದಾನಪತ್ರ ಎಷ್ಟು ಮಾಡಿದ್ರೆ ಸರ, ಮೂವತ್ತು ಬೈ ಅರವತ್ತು ಜಾಗವನ್ನು ದಾನಪತ್ರ ಮಾಡಿಕೊಟ್ಟಿದ್ದೀನಿ ಅಂತೇಳಿ ಆ ಸೊಸೈಟಿ ಹೆಸರಿನ ಮೇಲೆ ಮೂವತ್ತು ಬೈ ಅರವತ್ತು ಜಾಗಕ್ಕೆ ದಾನಪತ್ರ ಮಾಡಿಕೊಟ್ಟಾರೆ ಸರ್ಕಾರದಿಂದ. ಈ ಒಂದು ದಾನಪತ್ರ ಮಾಡಿಕೊಂತ ಸಂದರ್ಭದಲ್ಲಿ ಇಬ್ರು ಪಕ್ಷಗಾರರು ಮುಂದಿರ್ಬೇಕು ಸಮ್ಮುಖದಲ್ಲಿ, ಯಾರು ನೋಟ್ರಿ ಮಾಡುವ ಅಧಿಕಾರಿ ಮುಂದೆ ಇಬ್ರು ಸಮ್ಮುಖದಲ್ಲಿ ಅವರಿಬ್ಬರದು ಸಹಿ ಪಡಿಬೇಕು. ಇಲ್ಲಿ ನೋಡ್ರಿ, ಯಾವುದೇ ರೀತಿ ದಾನ ಪಡೆದವ್ರ ಸಹಿ ಎಲ್ಲಿ ಇಲ್ಲ, ದಾನ ಕೊಟ್ಟವ್ರ ಸಹಿ ಐತಿ, ದಾನ ಪಡೆದುಕೊಳ್ಳುವಂತವ್ರ ಸಹಿ ಇದ್ರಲ್ಲಿ ಇಲ್ಲ. ಯಾರು ಸಂಗಮ ನಾಯ್ಕೋಡಿ ಎಂಬುವರ ಹೆಸರಿನಲ್ಲಿ ದಾನ ಪಡೆದುಕೊಂಡಿದ್ದಾರಂತ ಅವರಿಗೆ ದಾನಪತ್ರ ಬರೆದಿದಾರಲ್ಲ ಸರ್, ಅವರಿಬ್ಬರು ಪಕ್ಷಗಾರ ಸಹಿನ ಅವ್ರ ಸಮ್ಮುಖದಲ್ಲೇ ತೆಗೆದುಕೊಳ್ಬೇಕು ನೋಟರಿ ಅಧಿಕಾರಿಗಳು. ಬಟ್ ಅವ್ರ ಒಬ್ರದ್ದು ಸಹಿ ಇಲ್ಲ. ಯಾವನು ಎಂ ಎಸ್ ಕೊಪ್ಪ ಅನ್ನೋನು, ಈಗೇನು ಮಂಜುನಾಥ್ ಕೊಪ್ಪ ಅಂತಿದ್ದಾನು, ಅವನು ಸಹಿ ಮಾಡಿದಾನ ಅವ್ರ ಮಗ ನಾನಂತ.
ಈ ರೀತಿಯಾಗಿ ನೋಟರಿ ಅಧಿಕಾರಿಗಳು ಕೂಡ ಅದನ್ನು ಪರಿಶೀಲನೆ ಮಾಡ್ದೇನೆ ಇಬ್ಬರನ್ನೂ ಮುಂದಿಟ್ಕೊಂಡು ಅದು ಸರಿಯಾಗಿ ಅದು ಅವು ಐತೋ ಇಲ್ಲ, ಸರಿ ಐತೋ ಇಲ್ಲ ಅನ್ನುವಂಥ ವಿಚಾರವನ್ನು ನೋಡಿಕೊಂಡು ಮಾಡ್ದೇನೆ. ಈಗ ಅವ್ರು ಹೇಳಿದಂಥ ಮಾತಿಗೆನೆ ತಲೆದೂಗಿ ಈ ಒಂದು ನೋಟ್ರಿ ಮಾಡಿಕೊಟ್ಟಿದ್ದರ ದಾನಪತ್ರನೂ ಕೂಡ ಇದು ಫೋರ್ಜರಿ ಸಹಿ ಇದೆ ಮತ್ತು ಫ್ರಾಡ್ ಇದೆ. ಯಾವ ರೀತಿ ಫ್ರಾಡ್ ಐತೆ ಅಂದ್ರ ಈ ಒಂದು ಏನ್ ಜಾಗದೇನು ದಾನಪತ್ರ ಮಾಡ್ಸ್ಯಾರ ಸರ್, ಈ ಹೊಲಕ್ಕೆ ಸಂಬಂಧಪಟ್ಟಂಗೆ ಈ ಹೊಲದ ಇನ್ನೂ ಪೋಡಿನೂ ಆಗಿಲ್ಲ ಸರ್. ಈಗಾಗಲೇ ಅದು ಕೋರ್ಟ್ ಕೋರ್ಟ್ನಲ್ಲಿ ಸ್ಟೇದಾಗೈತೆ. ಇಲ್ಲೇ ಅವ್ರು ದಾನ ಹೊಲ ಕೊಟ್ಟವ್ರು ಏನಿದಾರಲ್ಲ ಅವರೇ ಅದಾರ. ಮತ್ತ ಸಂಘದ ನೋಂದಣಿನೂ ಫ್ರಾಡ್ ಐತಿ. ಬ್ಯಾಂಕ್ನಲ್ಲಿ ವರ್ಗಾವಣೆ ಆಗಿರುವಂಥದ್ದನ್ನು ಕೂಡ ಏನಿದೆ ಎಸ್ ಟಿ ಖಾತೆಯಿಂದ ನೇರವಾಗಿ ಜನರಲ್ ಖಾತೆಗೂ ಜಮಾ ಆಗಿರುವಂಥದ್ದನ್ನು ದಾಖಲೆ ಇದೆ. ಇಷ್ಟೆಲ್ಲ ಇದ್ದೂ ಕೂಡ ಇದು ನಡೆದು ಸತತ ಮೂರು ತಿಂಗಳ ಈ ಒಂದು ವಿಚಾರವಾಗಿ ಹೋರಾಟ ನಡೆದು ಈ ನಿಮ್ಮ ಸಮ್ಮುಖದಲ್ಲಿನೇ ಎಲ್ಲರಿಗೂ ಗೊತ್ತಿರುವಂತ ವಿಚಾರನ ಈ ಹೋರಾಟ ಕೈಗೆತ್ತಿಕೊಂಡು ಮೂರು ತಿಂಗಳಾಯ್ತು. ಇಲ್ಲಿವರೆಗೂ ಕೂಡ ಈ ಏನ್ ಸಮಾಜ ಕಲ್ಯಾಣ ಅಧಿಕಾರ ಅಧಿಕಾರಿಗಳಿದಾರಲ್ಲ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕಾನೂನು ಕ್ರಮ ಇನ್ನೂವರೆಗೂ ಜರುಗಿಸಿಲ್ಲ. ಒಂದು ಹಣವನ್ನ ರಿಕವರಿ ಮಾಡಬೇಕಾಗಿತ್ತು, ಹಣನೂ ರಿಕವರಿ ಮಾಡಿಲ್ಲ. ಈಗ ಯಾರಿಗ ತಪ್ಪಿತಸ್ಥರಿದ್ರು ಅದ್ರ ವಿರುದ್ಧ ಕ್ರಮ ಆಗ್ಬೇಕಾಗಿತ್ತು, ಅದ್ರ ವಿರುದ್ಧನೂ ಕ್ರಮ ಆಗಿಲ್ಲ. ಇಲ್ಲಿವರೆಗೂ ಈ ರೀತಿ ಮೀನಾಮೇಷ ಎಣಿಸ್ತಾ ಇರೋದು ನೋಡಿದ್ರ ಈ ಒಂದು ಭ್ರಷ್ಟಾಚಾರದಲ್ಲಿ ಆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥ ಅನುಮಾನ ನಮ್ಮಲ್ಲಿ ಮೂಡ್ತಾ ಇದೆ.
ಇಲ್ಲಿ ಈಗಾಗಲೇ ಹೇಳಿದ್ರಲ್ಲ ಅವರು.
ಕೊಟ್ಟಾದ್ಮೇಲೆ ನೋಟಿಸಿಗೆ ಎಷ್ಟು ಸರ್ ಕಾಲಾವಕಾಶ ಇರಬೇಕು?
ಹ್ಞೂ
ಒಂದು ಒಂದು ಸರ್ಕಾರಿ ಕಚೇರಿಯಿಂದ ಒಂದು ಒಂದು ಒಬ್ಬರು ಅಲಿಗೇಷನ್ ಮಾಡಿದಾರೆ ಅಂತಂದ್ರ ಆ ವಿಷಯವಾಗಿ ನೋಟಿಸ್ ಕೊಡ ಕೊಟ್ಟ ಒಂದು ವಾರದಲ್ಲಿನೇ ಅದ್ರದ್ದು ರಿಯಾಕ್ಷನ್ ಕೊಡ್ಬೇಕು ಸರ್. ಒಂದು ಹಣ ಎಲ್ಲ ಒಳ್ಳೆ ರಿಕವರಿ ಮಾಡಿಸ್ಬೇಕಾಗಿತ್ತು, ಇಲ್ಲ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗಿತ್ತು.
ಎಷ್ಟು ದಿನ ಆಯ್ತು ನೋಟಿಸ್ ಕೊಟ್ಟರು ಅವ್ರು?
ಹಾ ಸರ್,
ಅವ್ರು ಎಷ್ಟು ದಿನ ಆಯ್ತು ನೋಟಿಸ್ ಕೊಟ್ಟು?
ಎರಡು ತಿಂಗಳ ಮೇಲೆ ಪ್ಲಿಂತ್ ಲೆವೆಲ್ ಹಂತದಲ್ಲಿದೆ. ಮುಂದಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ವಿತ್ ಫೋಟೋ ಕಾಪಿ ಮತ್ತು ಒಂದು ಸಂಘದ ಇನ್ನೊಂದು ಠರಾವನ್ನ ಮತ್ತು ಮನವಿ ಪತ್ರವನ್ನ ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಕೊಟ್ಟು ಬಿಟ್ಟಿದ್ದ. ಯಾರು? ಮಂಜುನಾಥ್ ಕೊಪ್ಪ ತನ್ನ ಶಾಲೆಯ ಫೋಟೋ, ತನ್ನ ಶಾಲೆ ಕಟ್ಟಡದ ಫೋಟೋ ಹೊಡೆದು ಈಗಾಗಲೇ ಮುಂದಿನ ಒಂದು ಐವತ್ತೈದು ಲಕ್ಷ ರೂಪಾಯಿ ಮುಂದಿನ ಅನುದಾನಕ್ಕಾಗಿ ಮನವಿ ಪತ್ರವನ್ನು ಸಲ್ಲಿಸಿದಂತ. ಆದ ನಂತರ ಆ ಐವತ್ತೈದು ಲಕ್ಷಕ್ಕೂ ಕೂಡ ಮಂಜೂರಾತಿ ಕಳಿಸಿದ್ರು. ಯಾವಾಗ ಈ ವಿಷಯ ನಮ್ಮ ಗಮನಕ್ಕೆ ಬಂತು, ನಾವು ಅವರಿಗೆ ಆ ಒಂದು ತಡೆಯಾಜ್ಞೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ಆ ಮೇಲಾಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆಯವರಿಗೆ ನಾವು ತಿಳಿಸಿದಾಗ ಆ ಇಲಾಖೆಗೆ ಸಂಬಂಧಿಸಿದಂತೆ ಈ ಸ್ಥಳೀಯ ಸಹಾಯಕ ನಿರ್ದೇಶಕರನ್ನು ಕಳಿಸಿ ಸ್ಥಾನಿಕ ಚೌಕಾಸಿ ಕಳಿಸಿದ್ರು. ಆ ಸಹಾಯಕ ನಿರ್ದೇಶಕರು ಸ್ಥಾನಿಕ ಚೌಕಾಸಿ ಮಾಡಿ ಆ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಯಾವುದೇ ರೀತಿಯಾದಂಥ ಕಟ್ಟಡ ನಿರ್ಮಾಣ ಹಂತದಲ್ಲಿ ಇಲ್ಲ ಮತ್ತು ಖಾಲಿ ಜಾಗ ಇದೆ, ಇಲ್ಲಿ ಯಾವುದೇ ರೀತಿಯಾದಂಥ ಕಟ್ಟಡಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಉಸುಗಾಗ್ಲಿ, ಕಡಿಯಾಗ್ಲಿ, ಕಲ್ಲಾಗ್ಲಿ ಯಾವುದೇ ಸಾಮಗ್ರಿಗಳು ಇಲ್ಲ ಅಂತ ಕೂಲಂಕುಷವಾಗಿ ಪರಿಶೀಲಿಸಿ ಅವ್ರು ವರದಿ ಕೊಟ್ಟರು. ಆ ವರದಿ ಕೊಟ್ಟ ಆಧಾರದ ಮೇಲೆ ಅವ್ರಿಗೆ ನೋಟಿಸ್ ಹಾಕಿದ್ದಾರೆ. ಈಗಾಗಲೇ ತಳಮಟ್ಟದ ಅಧಿಕಾರಿಗಳು ಅವರಿಗೆ ಸಂಬಂಧಿಸ ಅದ ಆ ಒಂದು ತನಿಖೆಗೆ ಸಂಬಂಧಿಸಿದಂತೆ ಎಲ್ಲ ವರದಿಯನ್ನು ಕೊಟ್ಟಾದ್ಮೇಲೆ ಕೂಡಲೇ ಅದ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗಿತ್ತು. ಯಾಕಂತಂದ್ರ ಇದು ಬರೀ ಒಂದನೇ ಹಂತದ ಹಣ ಬಿಡುಗಡೆ ಆಗಿ ನಾವು ಕಟ್ಟಡ ಇನ್ನೂ ಕಟ್ಬೋದು, ಕಾಲಾವಕಾಶ ಕೊಡ್ಬೋದು ಅನ್ನೋಂಥದ್ದು ಇದ್ರ ಅದು ಹೆಂಗಾರಾಗಿತ್ತು. ಉಲ್ಲೇಖ ನೋಟಿಸ್ನಲ್ಲಿ ಚನ್ನಬಸವಶ್ರೀ ಎಜುಕೇಶನ್ ಮತ್ತು rural cultural society Ullur, taluk Muddebihal, ಪರಿಶಿಷ್ಟ ಪಂಗಡ.
ಈ ಸಂಸ್ಥೆಯ ವತಿಯಿಂದ ಹುಲ್ಲೂರು ಗ್ರಾಮದಲ್ಲಿ ಸಮುದಾಯ ಭವನ ಕಟ್ಟಡ ನಿರ್ಮಾಣ ಮಾಡಿದ ಬಗ್ಗೆ, ಒಂದು ವಾರದೊಳಗೆ ಕಟ್ಟಡ ಪ್ರಾರಂಭಿಸಿದ ಬಗ್ಗೆ ವರದಿ ಸಲ್ಲಿಸಲು ತಿಳಿಸಲಾಗಿತ್ತು. ಆದರೆ ನಿಮ್ಮಿಂದ ಇಲ್ಲಿವರೆಗೆ ಯಾವುದೇ ರೀತಿಯ ಮಾಹಿತಿ ಬಂದಿರುವುದಿಲ್ಲ. ಕಾರಣ, ಮೇಲ್ನೋಟಕ್ಕೆ ಸರ್ಕಾರದಿಂದ ಅನುದಾನ ಪಡೆದು ಸದುದ್ದೇಶಕ್ಕೆ ಬಳಸದೆ ಇರುವುದು ಕಂಡುಬರುತ್ತಿದ್ದು, ಹುಲ್ಲೂರು ಗ್ರಾಮದಲ್ಲಿ ಸಮುದಾಯ ಕಟ್ಟ ಸಮುದಾಯ ಭವನ ಕಟ್ಟಡ ನಿರ್ಮಾಣಕ್ಕೆ ಒಂದನೇ ಹಂತ ಕಂತಾಗಿ ಬಿಡುಗಡೆ ಮಾಡಿರುವ ಇಪ್ಪತ್ತು ಲಕ್ಷ ಹಣಗಳನ್ನು ಮರಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳು ವಿಜಯಪುರ ಹಾಗೂ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ರವರ ಹೆಸರಿಗೆ ಚೆಕ್ ಬರೆದು ಏಳು ದಿನದೊಳಗಾಗಿ ಇಪ್ಪತ್ತು ಲಕ್ಷ ಚೆಕ್ ನೀಡಲು ತಿಳಿಸಿದೆ. ಒಂದು ವೇಳೆ ತಪ್ಪಿದ್ದಲ್ಲಿ S C S C P T S P ಕಾಯ್ದೆಯಡಿ section ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಕಾರ ತಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಲು ಕ್ರಮ ವಹಿಸಲಾಗುವುದು ಅಂತೇಳಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ದಿನಾಂಕ ಹನ್ನೆರಡು
ಹದಿನಾಲ್ಕು.
ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮುಖಾಂತರ ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತಿಳಿಸುವುದೇನಪ್ಪಾ ಅಂತಂದ್ರ, ಈ ಒಂದು ಬರುವಂತ ಮುಂದಿನ ಸೋಮವಾರದಿಂದ ಹಿಡ್ಕೊಂಡು ಬರುವ ಸೋಮವಾರದೊಳಗೆ ನಿಮಗೆ ಕಾಲಾವಕಾಶವನ್ನು ನೀಡ್ತೀವಿ. ಒಂದು ವೇಳೆ ಅದರ ಮೇಲೆ ಕಾನೂನು ಸೂಕ್ತ, ಇವತ್ತೇನು ಇದನ್ನೆಲ್ಲ ಪ್ರಾಣ ಮಾಡಿದಾರ ಆ ವ್ಯಕ್ತಿಯ ಮೇಲೆ ಕಾನೂನು ಸೂಕ್ತ ಕ್ರಮ ಆಗ್ಬೇಕು. ಅದೇ ರೀತಿಯಾಗಿ ಇವತ್ತೇನು ಎಸ್ ಟಿ ಅನುದಾನವನ್ನು ನೀವು ದುರ್ಬಳಕೆ ಮಾಡ್ಕೊಂಡಿದಾರ ಆ ಹಣವನ್ನ ಸರ್ಕಾರ ಖಾತೆಗೆ ಹೊರಳಿ ಮರಳಿ ಪಡೆದುಕೊಳ್ಳೇಬೇಕು. ಉಪನಿರ್ದೇಶಕರು ಸಮಾಜ ಕಲ್ಯಾಣ ವಿಜಯ ವಿಜಯಪುರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮುದ್ದೇಬಿಹಾಳ, ಪೊಲೀಸ್ ಅಧೀಕ್ಷಕರು ಮತ್ತು ಲೋಕಾಯುಕ್ತ ವಿಜಯಪುರ ಅಷ್ಟ್ರಿಗೂ ಮನವಿ ಪತ್ರವನ್ನು ಕಳಿಸಿದ್ವಿ ಸರ್, ಎಲ್ಲರಿಗೂ ಕೂಡ. ಯಾವುದೇ ರೀತಿಯ ಮುಂದ ಎಸ್ ಟಿ ಸಮುದಾಯ ಆಗಲಿ ಇವತ್ತು ಎಸ್ ಸಿ ಸಮುದಾಯದ ಸಂಬಂಧಿಸಿದ ಹಣವನ್ನ ದುರ್ಬಳಕೆ ಮಾಡಿಕೊಂಡು ಬೇರೆಯವರು ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡಬಾರದು. ಆ ರೀತಿಯಾದಂತ ಒಂದು ಏನೋ ಘಟನೆಗಳು ನಡೆದದಕ್ಕ ಕಾನೂನು ಸೂಕ್ತ ಕ್ರಮ ಮಾಡಿದ್ರಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ಅವ್ರಿಗೆಲ್ಲರಿಗೂ ಎಚ್ಚರಿಕೆ ಆಗ್ತದೆ. ನಾವು ಮಾಡಿದ್ರೆ ಈ ರೀತಿ ಮುಂದೆ ನಮ್ಮ ಕ್ರಮ ಆಗ್ತದಪ್ಪ, ನಮ್ಗೆ ಈ ರೀತಿ ಜೈಲು ಶಿಕ್ಷೆ ಆಗ್ತದ, ನಾವು ಮಾಡಬಾರ್ದು ಅನ್ನುವಂಥದ್ದು ಅವ್ರಿಗೂ ಮನವರಿಕೆ ಆಗ್ತದ. ಇದೇ ರೀತಿ ಉಡಾಫೆ ಮಾಡ್ಕೊತ ಹೋದ್ರಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ಈಗ ಕೇವಲ ನಾಲ್ಕೈದು ಆಗ್ಯಾವ, ಇನ್ನು ಬರುವ ದಿನಗಳಲ್ಲಿ ನೂರಾರು ಆದ್ರೂ ಏನು ಏನು ಮಾಡುದಿಲ್ಲಪ್ಪ ಇವರು, ನಮಗೇನು ಆಗುದೇ ಇಲ್ಲ, ಏನ್ ಭಾಳ ಅಂದ್ರೆ ಏನ್ ಫರಕ್ ಬೀಳ್ತತ್ತ, ಎಸ್ ಸಿ ಎಸ್ ಟಿ ಅನುದಾನ ಬಳಕೆ ಮಾಡ್ಕೊಂಡ್ರೆ ಏನಾಗ್ತದ ಅನ್ನೋ ಲೆಕ್ಕಕ್ಕ ಮುಂಬರೋ ದಿನಗಳಲ್ಲಿ ನಡೀತಾವ ಅಂತ ಹೇಳಿ ಅದಕ್ಕೆ ಮಾನ್ಯ ಎಲ್ಲಾ ಜಿಲ್ಲಾಧಿಕಾರಿಗಳಾಗಿರ್ಲಿ, ಇವತ್ತ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಲಿ, ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗ್ಲಿ, ಅವರಲ್ಲಿ ನಾವು ಎಸ್ ಟಿ ಸಮುದಾಯದ ಪರವಾಗಿ ಕೇಳಿಕೊಳ್ಳೋದಿಷ್ಟೇ, ನಮ್ಮ ಅನುದಾನವನ್ನು ದುರ್ಬಳಕೆ ಮಾಡಿರುವಂತಹ ಯಾವುದೇ ಸಂಘದ ವ್ಯಕ್ತಿಗಳಾಗಿರ್ಲಿ ಅವರ ವಿರುದ್ಧ ಕಾನೂನು ಸೂಕ್ತ ಕ್ರಮ ಆಗ್ಬೇಕು. ಮತ್ತ ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಏನ್ ಇವತ್ತು ಅನುದಾನವನ್ನು ಅವರು ದುರ್ಬಳಕೆ ಮಾಡ್ಕೊಂಡಿದಾರ ಆ ಎಲ್ಲಾ ಹಣವನ್ನ ಮರುಪಾವತಿ ಮಾಡಿಸಿಕೊಳ್ಳೇಬೇಕು. ಮತ್ತು ಮಾಡಿದಂತ ಈ ರೀತಿ ಇದರೆಲ್ಲ ಈ ಒಂದು ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವಂತಹ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ಜರುಗಿಸಲೇಬೇಕಂತ ಹೇಳಿ ತಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ.